ಬನ್ನಿ, ಬನ್ನಿ, ನಾನು ಮಾತಾಡ್ತೀನಿ. ನಾವು ಇದರ ಬಗ್ಗೆ ಮಾತಾಡ್ತೀನಿ.
ಅಲ್ಲ.
ನಮ್ಗೆ ಇದಲ್ಲ, ನಮ್ಗೆ ಇದು ಮಾಡಿ.
ಅಲ್ಲ, ಇದು ನಮ್ಗೆ ಬೇಕು. ಇದು ಸಮಾಜಕ್ಕೆ ಕಂಟಕ ಹೀಗೆಲ್ಲ ಇರುವುದು. ಒಂದು ಹಾಸ್ಪಿಟಲ್ ಅಲ್ಲಿ ಹೀಗಿರುವುದಾ? ಡಾಕ್ಟರ್ ಅವರು, ಮೇಡಮ್ ಅವರು ಡಾಕ್ಟ್ರಾ?
ಎಲ್ಲಿದ್ದಾರೆ ಕರೀರಿ, ಕರೀತಾ ಅವರಿಗೆ. ಐಸಿಯು ಒಳಗೆ ಕುಡ್ದವರನ್ನು ನೀವು ಬಿಡ್ತಾ ಇದ್ದೀರಿ, ಇಷ್ಟು ಕೆಸರಲ್ಲಿದ್ದವರಿಗೆ.
ನೀವು ಸೆಕ್ಯೂರಿಟಿ ಅಲ್ಲ, ನೋಡ್ಲಿಕ್ಕಿಲ್ವಾ?
ಯಾಕೆ ಬಾಕಿ ನೀವು ಕಾನೂನು ಕಾಯ್ದೆ ಮಾಡ್ತೀರಿ, ಇದ್ಯಾಕೆ?
ಇಲ್ಲಿ ಏನಾದರೂ ಸ್ವಲ್ಪ ಮಾತನಾಡಿದ್ರೆ ಪೊಲೀಸ್ ಕರೀತೀರಿ. ಡಿಸ್ಕೌಂಟ್ ಕೇಳಿದ್ರೆ ಅದಕ್ಕೆ ಮಾತಾಡ್ಲಿಕ್ಕೆ ಜನ ಇಲ್ಲ. ಈಗ ಗೊತ್ತಾಯ್ತು ಹಾಸ್ಪಿಟಲ್ಗೆ ರೆಸ್ಪಾನ್ಸ್ ಇಲ್ಲ ಅಂತ. ಈಗ ಗೊತ್ತಾಯ್ತು. ಇದು ಡಾಕ್ಟರ್ ಕುಡಿದು ಬಿದ್ದು ಬರ್ಬೋದು ಇಲ್ಲಿ.
ಎಲ್ಲಿದ್ದಾರೆ ಸೆಕ್ರೆಟರಿ?
ಡಾಕ್ಟರ್ ಎಲ್ಲಿದ್ದಾರೆ? ಕರೆಸಿ, ಇಲ್ಲದ್ರೆ ನಾವು ಪೊಲೀಸ್ ಫೋನ್ ಮಾಡ್ಬೇಕಾ? ನಂಗೆ ಗೊತ್ತಿಲ್ಲ ಅದು ಯಾರದು ಡಾಕ್ಟರ್ ಯಾರದು ನಮ್ಗೆ ಗೊತ್ತಿಲ್ಲ. ಯಾರದು ಸೆಕ್ಯೂರಿಟಿ ನಿಮಗೆ ಗೊತ್ತುಂಟ ಅವ್ರು ಯಾರದು? ಯಾರು ಡಾಕ್ಟ್ರಾ? ಪಿಜಾ ಡಾಕ್ಟ್ರಾ? ಹೌದಾ?
ಡಾಕ್ಟರ್ ಅಂದ್ರೆ ಸ್ಟೂಡೆಂಟ್.
ಹಾ, ಸ್ಟೂಡೆಂಟ್. ಇಲ್ಲಿ ಡ್ಯೂಟಿಯಲ್ಲಿ ಇರುವುದಾ? ಇಲ್ಲಿ ಡ್ಯೂಟಿಯಲ್ಲಿ ಇರುವುದಾ? ಇಲ್ಲಿ ಡ್ಯೂಟಿಯಲ್ಲಿ ಇರುವುದಾ ಅವರು? ಹಾ, ಹೌದಾ? ಹೇಳಿ ನೀವು, ನೀವಲ್ಲ ಜವಾಬ್ದಾರಿ ಇರುವುದು.
PG ಅವರು ತುಂಬಾ ಜನ ಇರ್ತಾರೆ ನಮಗೆ, ಸ್ಟೂಡೆಂಟ್ಸ್ ಕಲಿಯುವವರು ಇರ್ತಾರೆ.
ಹಾಗೆ ಒಟ್ಟಾರೆ ಬರ್ಬೋದಾ? ಒಟ್ಟಾರೆ ಬರ್ಬೋದಾ?
ಬಿಲ್ ವಿಷಯ ನೀವಲ್ಲ ಮಾತಾಡಿದ್ದು.
ಬಿಲ್ ವಿಷಯ ನೀವಲ್ಲ ಮಾತಾಡಿದ್ದು. ನೀವು ಡಾಕ್ಟ್ರಾ? ನೀವು ಡಾಕ್ಟ್ರಾ? ಏನು ಹೆಸರೇನು ನಿಮ್ದು?
ಸ್ಟಿಕ್ಕರ್.
ಹಾ, ಶ್ರೀಕಾಂತ್.
ಹೆಸರು.
ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡಿ, AJ hospital.
ICU ಒಳಗೆ ಅದು. ಕುಡ್ದು
ಇಲ್ಲಿ ಒಂದು ಪೇಷಂಟ್ ಬಂದ್ರೆ ಒಂದು ಡಿಸ್ಕೌಂಟ್ ಮಾಡ್ಲಿಕ್ಕೆ ಕೇಳಿದ್ರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ. ₹1 ರಾತ್ರಿ ಹೊತ್ತು.
ಬನ್ನಿ ಬನ್ನಿ.
ಎಲ್ಲಿಗೆ ಬಂದಿದ್ದು ನೀವು?
ನೋಡಿ, ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ.
ಹಲೋ,
ಇದು ಐಸಿ ರೂಮ್ ನೋಡಿ, AJ IC room, security ಏಜಿದು.
ಎಲ್ಲಿಗೆ ಬಂದಿದ್ದೀರಿ? ಹಾ,
ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ. ಇಲ್ಲಿ ಕುಡ್ದು ಫುಲ್ ಟೈಟ್ ಆಗಿ
ಕಾರಲ್ಲಿ ನೀವು ಹಾಸ್ಟೆಲ್
OPD AJ.
ಏಜೆಯಲ್ಲಿ
ಹಾಸ್ಟೆಲ್ ಉಂಟಾ?
ನೋಡಿ, ಇದು ಡಾಕ್ಟರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ, ಹೋಗಿ.
ಡಾಕ್ಟ್ರಾ? ಎಲ್ಲಿದು? ಎಲ್ಲಿದು ಡಾಕ್ಟರ್? ಏಜೆ ಎಲ್ಲಿದು?
ಎಲ್ಲಿದೆ?
ಎಲ್ಲಿ ಹೆಸರೆಂತ ಹಾಸ್ಪಿಟಲ್?
ಕಾರ್ ಹೋಗಿ,
ನೀವು ಡಾಕ್ಟರ್ದ ಹೆಸರು
ನೀವು ಕಾರ್ ಹೋಗಿ, ನಿಮ್ಮ ಕಾರ್ ಹೋಗಿ, ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್ ಹೋಗಿ.
ನೋಡಿ, ಕೆಸರು ಇಡೀ ಕುಡಿದು ಫುಲ್ ಕುಡಿದು ಬಂದಿದ್ದಾರೆ. AJ hospital ಇದು ನೋಡಿ, ಮಂಗಳೂರು AJ hospital ನೋಡಿ. ಅವರು ಡಾಕ್ಟರ್ ಫುಲ್ ಕುಡಿದು ಐಸಿ ರೂಮ್ ಅಲ್ಲಿ ಪೇಷಂಟ್ ಇರುವಾಗ ಐಸಿ ರೂಮ್ ಅಲ್ಲಿ ಇದ್ದಾರೆ. ಒಂದು ಬಡವರದೊಂದು ಪೇಷಂಟ್ ಒಂದು ಡಿಸ್ಕೌಂಟ್ ಹೇಳಿದ್ರೆ ಇಲ್ಲಿ ಯಾರು ಇಲ್ಲ ಮಾತನಾಡಲಿಕ್ಕೆ.
ಅಲ್ಲ, ಅವ್ರದ್ದು ರೂಮ್.